ನಮಸ್ಕಾರ gamers, welcome back to another brand new ವಿಡಿಯೋಗೆ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಮಸ್ತ್ ಅದೀನಿ. ಬರೀ ಗೈಸ್, ಮತ್ತೊಮ್ಮೆ ಡುವೋ ವರ್ಸಸ್ ಸ್ಕ್ವಾಡ್ ಆಡಕತ್ತೀವಿ, ಅದು ನಮ್ಮ ಫಾಲೋವರ್ಸ್ ಜೊತೆ. ಸೊ ನೋಡೋಣ ಮ್ಯಾಚ್ ಏನಕ್ಕತ್ತಂತೇಳಿ. ನೀವೇನಾದ್ರೂ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's begin the game, guys. ನಾವಿಲ್ಲಿ ಸ್ವಲ್ಪ ಕೋಟಾ ಸೈಡ್ ಬಂದಿದ್ದೀವಿ, ಯಾಕಂದ್ರೆ ಫೀಕ್ ಕಡೆ ಮುಕ್ಳು ಹರಿಯಂಗ್ ಎನಿಮಿ ಹೊಂಟಾರೆ. ಅದ್ರಾಗ ಇಲ್ಲಿ ಮ್ಯಾಗಿಂತ್ರ ಫೈರ್ ಮಾಡತ್ತಾನ ಬಡ್ಡಿ ಮಗನ. MA2 ಸಿಕ್ಕಂಗ ಮುನಿಗಿ ಮಾಡಿ ನೋಡಿ. ಇವ ಸೂರ್ಯ ಏನೇನೋ ಮಾಡಿ ಬೇರೆ ಬೇರೆ ಕಡೆಯಿಂದ ಹುಟ್ಟಿರ್ಬೇಕ್ರಿ ಗೈಸ್. ಅದಕ್ಕೆ MA2B first kill ಆಗೈತಿ. ಇಲ್ಲ ಅಂದ್ರೆ ಅವನವ್ನು 10-10 ವರ್ಷ ಆದ್ರೂ MA2B AWM ಆಡ್ಸೋ ಮಗಾನ ಅಲ್ಲ. ಅಪ್ಪಿ ತಪ್ಪಿ AWM ಸಿಕ್ತ, MA2Bಲೆ ಫಸ್ಟ್ ಕಿಲ್ ಆತ. ಈ ಗಾಂಡು ಕಡೆಯಿಂದ ನಮ್ಗೆ XM8 ಸಿಕ್ಕತಿ. XM8ಲೆ ಯಾವ ನೆತ್ತಿ ಹರಿತೇನೆ ಅಂತ ಗೊತ್ತಿಲ್ಲ. XM8 ಸಿಕ್ತ ಅಲ್ಲಿ ನೋಡ್ರಿ. ಈಗ ಈ ಅಂತದ್ ಇದೇನಂದ್ರ ಕೂ ಇನ್ಸಿಡೆಂಟ್ ಅಂತ ಏನೋ ಅಂತಾರ ನೋಡ್ರಿ ಗೈಸ್.
मुंह से सुपारी निकाल के बात कर रहे बाबा।
ಹೆಂಗಂದ್ರ ಈಗ ಫಸ್ಟಿಗೆ ಸ್ಕಾರ್ ಸಿಕ್ತ, MA2Bಲೆ ಫಸ್ಟ್ ಕಿಲ್ ಆತ. ಆಮ್ಯಾಗ AC80 ಸಿಕ್ತ, XM8ಲೆ ಸೆಕೆಂಡ್ ಕಿಲ್ ಆತ. ಹಿಂಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಅಮ ರೈಡ್ ವಿಂದ ಹೀಗೆ ಬಡ್ಡಿ ಮಗ ಈಗ ಜಸ್ಟ್ ಇಲ್ಲ ಹೋದ್ರಿ ಗೈಸ್. ಉಲ್ಟಾ ಪಲ್ಟಾ ಸೊಳೆ ಮಗ ಅದು. ನಾ ಈ ಕಡೆಯಿಂದ ಬಂದ್ರ ಆ ಕಡೆ ನಡಿ ನಿಮ್ಮ ಅವನ ಚೀ ಪಾಡೆ ನಡಿ. ನಿಮ್ ಟೀಮೇಟಿನ ಕಡೆ ಹೇಳ್ತೇನೆ ನಾನು. ಹುಚ್ಚಿನ ಹೊಡೆದಂಗ ಹೊಡಿತೇನೆ ರೀ ಗೈಸ್, ಹುಚ್ಚಿನ ಹೊಡೆದಂಗ. ಬರ್ರಿ ಗೈಸ್, ಇಲ್ಲೇ ಒಣ್ಣೆ ಕಿಲ್ ಏನೈತಲ್ಲ ನಮ್ದ AC80ಲೆ ಒನ್ ಟ್ಯಾಪ್ ಹೊಡೆದಾಗೈತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೇನು ಸಮಸ್ಯೆ ಇಲ್ರಿ. ಅದೇನಂತಂದ್ರೆ ಇವತ್ತ ಒಂದ್ ಕ್ವಾರ್ಟರ್ 90 ತಂದಿನಿ, ಅದ್ರಾಗ ನೀರ್ ಹಾಕ್ಲಾರ ಕುಡ್ದಾನಿ, ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಇರೈತಿ. ತಗೋ ಬೆತ್ತ ನೋಡಿ, AWM head shot. ಇದಕ್ಕ AWM ಮಾಡ್ಸೋದಿಲ್ಲ, ಎಲ್ಲರಿಗೂ ಹೆಡ್ ಶಾಟ್ ಹೊಡಿತೇನೆ ಅಂತ ಹೇಳಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್, ಅದೇನಾತಂದ್ರ ಸ್ವಲ್ಪ ನಿಸೆ ಎಕ್ಸ್ಟ್ರಾ ಆಗ್ಯಾವಂತ ಸಂಗ ಹೊಡ್ಕೊಂಡ್ ಮಕ್ಕೊಂಡಿನಿ. ಓಸ್ಟ್ರಾಗ ಯಾವ ನನ್ನ ಸ್ವರ್ಗಕ್ಕೆ ಸೇರಿಸಿದ್ದ, ಹೊಳ್ಳಿ ಜೀವಂತಾಗಿ ಬಂದೇನ್ರಿ. ಆಹಾ, ಬಡ್ಡಿ ಮಗ ಲ್ಯಾಂಡ್ ಆಗುತ್ತೆ ನಾವು ಬಾನ್ಸಿಕ ಬಾ ತಮ್ಮ. ಕೈಯಾಗ ಡಜನ್ ಡಿಗಲ್ ಐತೆ. ಡಜನ್ ಡಿಗಲ್ಲೇ ಒಂದ ಒಂದ ಬಿಟ್ನಿ ಅಂದ್ರೆ ಮಗನ ಹೊರದ್ 12 ಆಗ್ಬೇಕ. ತಗೋ, ತರ್ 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 ಸಾಯ್ ನೀನ್ ಅವನ. ನೋಡ್ರಿ ಗೈಸ್, ಹಂಗ ಹೆಂಗ್ ಹೆಡ್ಶಾಟ್ ಬೀಳ್ತಾವ ಡಜನ್ ಡಿಗಲ್ಲೇ. ಹಿಂಗೆ MP40 ಹೋದ ಅನ್ಕೋರಿ ಡಜನ್ ಡಿಗಲ್ಲೇ ನಾವು ಬುಲೆಟ್ ಅಂದ್ರ ರಾಷ್ಟ್ರ ತಮ್ಮ 5 ಸ್ಟಾರ್ ಕೇಳಿಲ್ರಿ ನಾವು, ಹಳದಿ ಕಲರ್ನು ಹೆಡ್ಶಾಟ್ ಬೀಳ್ತಾವ್ರಿ ನಮ್ಮ. ನೋಡ್ರಿ ಗೈಸ್, ಇಲ್ಲಿ ಅಪ್ ನನಗ್ ಕಾಣ್ಲಾರಂಗ ಬಡ್ಡಿ ಮಗ ಅರ್ಸನಲ್ ಓಪನ್ ಮಾಡತ್ತೀಯ ನೀನ್. ನಾವು ತಗೋ ಬಾಡಿ ಬಾಡಿ. ಹಿಂಗರಿ ಗೈಸ್, ನಾವು ನಮ್ಮ ಕೈಯಾಗ ಏನಾರ ಡಬಲ್ ಪೀಸ್ ಸಿಕ್ತಂದ್ರ ಬಾಡಿ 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 ಡೆಂಕ್ಯಾಸ ಹೆಡ್ ಶಾಟ್ಲಿ ನಾಕ್ ಮಾಡ್ಬಿಡ್ತೇವೆ ನಾವು. ಪ್ರೋ ಪ್ಲೇಯರ್ಸ್ ಸಿಕ್ತೇವಲ್ಲ, ನಿಮ್ಮಂಗ ಬಾಟ್ ಅಲ್ರಿ ನಾವು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಗೈಸ್, ನನ್ ಮುಂದೆ ಪ್ಯಾನಲ್ ಯೂಸರ್ ರೀ ಬಡ್ಡಿ ಮಗ. ರಾಯ್ಸ್ಟರ್ ತಮ್ಮ ವೈಟ್ ಟ್ರಿಪಲ್ ಫೋರ್ ತಗೋ ಇಸ್ಕಿ ಮಾಕ. ಏನು ಇದು? ಕಾರ್ 98, ಕಾರ್ 98 ಈ ಮನಿ ಹೆಡ್ ಶಾಟ್. ಇವ್ನು ಅವ್ನು ಸೋನಿಯಲ್ಲಿ ರೇವಾಗತ್ತ ನಡಿ ನೀ. ಅವನು MP40ಲೆ ಅವನು ಅವ್ನು ಹರಿದ್ 12 ಮಾಡಿದ್ ನೋಡಿ ಒಂದು. ಬರ್ರಿ ಬರ್ರಿ ಗೈಸ್, ಇನ್ನ ಜಗ್ಗಿ ಮಂದಿ ಇದಾರ ನೋಡ್ದ. ತಗ್ಗೋ ಬಿತ್ತು ನೋಡು VSP head shot. ಏನ್ರಿ ಗೈಸ್ ಇದು? LPG ಹೊಡೆದ್ ನಿಮ್ಗೆ. VSP ಅಲ್ಲ, VSP ಅಲ್ಲ, ಡಬಲ್ USP. ಹಾ, ಡಬಲ್ USP ಒಂಟ ಪಡ್ನಿ ಹ್ಯಾಕರ್ ಕೇವಲ.
ನೋಡ್ರಿ ಗೈಸ್, ಇಲ್ಲಿ ಭೀಮಾ ಶಕ್ತಿ ಮ್ಯಾಗ ಬ್ರೋಂಜಿಗೆ ಪುಷ್ ಮಾಡತ್ತಾನ ಬಡ್ಡಿ ಮಗ. ನಾವಿಲ್ಲಿ ಇನ್ನ ಮಾಸ್ಟರ್ನೇ ಅದ, ನೀವು ಬ್ರೋಂಜಿಗೂ ಐಡಿಯಾದಾಗ ಅದನ ಬಾ ಹಿಡಿ ನಾವು ಚಪ್ ಸೋಳ್ಯಾಗ ಅಂಡ ನಡಿ ಇಸ್ಕಿ ಮಾಕ. ಅಲ್ಲಿ ಡಿಮಿಟ್ರಿ ಆಗಿ ಬಂದಿಲ್ಲ ಸೋನಿ ಅಕ್ಕ. ನಾವು ಟೆಕ್ನಾಲಜಿ ಯಾರು ಇದು, ನೀವು ಐಡಿಯಾ ಇದು ನಿಮ್ಮಂತ ಬಾಟ್ಗಳಿಗೆ ಗೊತ್ತಾಗುಲ್ಲ ಏನ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಈಗ ನಮ್ ಕೈಯಾಗ ಐತಿ ಗ್ರೋಜಾ ಎಕ್ಸ್. ಅದು ಕೂಡ ಹಿಂದ್ ಬಡ್ಡಿ ಮಗ ಮೋಸ ಮಾಡಿ ಬಂದ. ಗ್ರೋಜಾ ಎಕ್ಸ್ ಒನ್ ಟ್ಯಾಪ್ ಬಿಗದ್ರ ಇಷ್ಕಿ ಮಾಕ ಜಸ್ಟ್ ಮಿಸ್ ಆಗತ್ತದ್ರಿ. ಗ್ರೋಜಾ ಎಕ್ಸ್ ಐತಲ್ಲ, ಗ್ರೋಜಾ ಎಕ್ಸ್ ಬಿಟ್ಟು ಇಷ್ಕಿ ಮಾಕ ಮ್ಯಾಕ್ಸ್ 7 ಹಮ್ಮುನ್ರಿ. ಇದು ಅವನು ಪಿ ಅಲ್ಲ, ಮ್ಯಾಕ್ಸ್ 7 ರೀ ಇದು. P90 ಅಂತ ನೀವು ಹೆಸರು ಕೊಟ್ರಿ, ನಮ್ಮ ಕಡೆ ಮ್ಯಾಕ್ಸ್ 7 ಅಂತಾರೇನು?
ಅಷ್ಟೇ.
ಗೈಸ್, ನನ್ನ ಮುಂದೆ ಬಂದಾನ್ರಿ ಉಲ್ಟ್ರ. ಹ್ಞೂ ರೀ, ನಮ್ಮ ಕರ್ನಾಟಕದ ದೊಡ್ಡ ಯೂಟ್ಯೂಬರ್. ಉಲ್ಟ್ರ ಬ್ರೋ, ನೀ ಇದ್ರ ನೀನ್ ತೆಗಿದ್ದಿ, ನಾನು ತಗ ನಡುದಿಲ್ಲ. ಬಾಡಿ ಬಾಡಿ ಡೆಂಗ್ ಬಿಡ್ತೇನೆ. ನೀ PC player ಅದ, ನನಗೇನು ಉಲ್ಟ್ರಣ? ನಾವು ಮೊಬೈಲ್ ಪ್ಲೇಯರ್, AC IT ಎಲ್ಲ ಊಟ ಬೇಕಾದ್ರೆ ಡೆಂಗಿ ಬಿಡ್ತೇನೆ ನೀನು.
ಅಯ್ಯೋ ತಗಡೆ.
ಗೈಸ್, ಇಷ್ಟು ಸಣ್ಣ ಝೋನ್ಯಾಗ ಇನ್ನೊಂದು 500 ಮಂದಿ ಇದಾರ. 500 ಮಂದಿದಾಗ ಅವನು ನಿಸ್ಕಿ ಮಾಕ ಎಲ್ಲರೂ ಮ್ಯಾಗಿಂತ್ರನ ಬರಾಕತ್ತಾರ. ಮ್ಯಾಗ ಟಪಾನ್ ಟಪ್ ಹಚ್ಚಿ ಬಿಡ್ತಂತಮ್ಮ ನಿಮ್ಗೆ. ಅವ್ ಯಾವ ಬಡ್ಡಿ ಮಗ ರಿವ್ಯಾ ಕೊಡತ್ತಾನ, ಆಗ್ಲಿಂತ್ರ ಆಯ್ತು ತಪ್ಪಿಸ್ಕೊಳತ್ತಾರ. ಅಲ್ಲ ಅಲ್ಲ ಮಗನ, ಇಲ್ಲಿ ಇಲ್ಲಿ ಬಂದು ನಮಗ್ ಗಿಟ್ಟ ಅಂತ ಅವ ಬದ್ನೆ ಗುಟ್ಟ. ಮತ್ತ ಮೊದ್ಲ ಕೈಯಾಗ AWM ಐತಿ, ಎಲ್ಲಿದಿ ಬಾ. AWM ಹಿಂಗ್ ಹೊಡ್ಯಾತನ್ರಿ ಗೈಸ್ ಇವ್ರನ್ನ. ಅದ ಹಿಂಗ್ ಹಿಂಗ್ ಕೈ ತಪ್ಪತ್ಲೆ ಅಂದ್ರೆ AWM shot ಬೆದ ಬಿಡಿರ್ತೀರಿ. ಅಂದ್ರ ಹ್ಯಾಕರ್ ಕೇವಲ್ರಿ ನಾವು, AWM king ಅಕ್ಕೇವ್ರಿ ನಾವು, ಡೆಂಗಿ ಬಿಡ್ತೇವ್ರಿ ನಾವು. ನೋಡ್ರಿ ಗೈಸ್, ಇನ್ ಲಾಸ್ಟ್ ಹೊಟ ನಿಮ್ ಇದ್ದ ಮತ್ತು ರಿವ್ಯಾ ಕೊಟ್ಟ. ಅಕ್ಕ ನೀ ನಜಿತ್ ನಾ ಕೇಬ ನೀ ಅವನು ಓ ಹೋ, ನಾನು ರಿವ್ಯಾ ಕೊಡ್ತೀನಿ, ನಾವು ಎಕ್ಸ್ಪರ್ಟ್ ಇದೀವಿ ಗೈಸ್. ಇಲ್ಲಿ ಮತ್ತೆ ರಿವ್ಯಾ ಕೊಟ್ಟಾಡ್ರಿ. ಹೆಂಗ್ ಮುಕ್ಳು ಹಿರಿಯಂಗಿಲ್ಲಕ್ಕ ಹೇಳ್ರಿ, ಒಂದ್ 15-20 ಸಾವಿರ ಕಿಲ್ಲ ಆರಾಮಕ್ಕ ನೋಡ್ರಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅಲ್ಲೂ ಈಗ ಯಾವಕ್ಕೆ ದೆವ್ ಇದ್ದಂಗ M590 ಇಟ್ಕೊಂಡ್ ಗಂಟು ಬಿದ್ದು ಬಿಟ್ಟಪ್ಪ ಇವು. ನೋಡಿ ಇಸ್ಕಿ ಮಾಕ ಸಾಯ್ದ್ ನಿಮ್ಮ ಅವ್ರು ಬದ್ಮಾಸ್ ಸಿಗಂಡ್ರೆ ನಿಮ್ ಸಂಬಂಧ ನಾವು ಸಾಗತ್ತೇವ. ಪಾಗಲ್ ಸೊಳೆ ಮಗ ಇನ್ನೊಬ್ಬ ಹೋದನ್ರಿ ಗೈಸ್ ಇಲ್ಲಿ. ಪಾಗಲ್ ಅಂತ ಅವ್ನ ಹೆಸರು. ಇಸ್ಕಿ ಮಾಕ ಅವ್ನ್ ಹೊಡ್ಲಾರ ಮಾತ್ರ ಹಿಡಿದುಲ್ರಿ. ಈಗೇನ್ ಹಾಕದ ಅಲ್ಲ, ನಮ್ ದೋಸ್ತ್ ನೋಡ್ಕೊಲಿ ಇಲ್ಲಿ ದಾನ್ರಿ. ಆ ಪಾಗಲ್ ಅಂತ ಹೇಳಿದ್ದು ಬಂದ್ ನೋಡ ಪಾಗಲ್ ಸೊಳೆ ಮಗ ಆಗಂತಾರೆ. ಎಷ್ಟು ಬರೇ ಹೊಡೆದ ನಿಮ್ಗ ಅಂದ್ರು ಹುಚ್ಚಾಗ ಅವ್ರು ಹುಚ್ಚ ಮಗ. ಆ ನನಕಿ ಒಂದು 90 ಎಕ್ಸ್ಟ್ರಾ ಹೊಡೆದ್ ನಾನು ಗಾಂಡು ನನ್ ಮಗ ಬಾರ ಶಡೆ ನನ್ ಮಗನ. ಇವತ್ ಹಿಂಗ್ ಈ ಮನಿ ಹುಚ್ಚನ ಹೊಡೆದ ಹೊಡಿತೇನೆ ನಿನ್ನ ಸಾಯ್ ಸೊಳೆ ಮಗನ. ಪಾಗಲ್ ಸೊಳೆ ಮಗನ ಹುಸ್ ಸೊಳೆ ಮಗ ಬಿಟ್ಟಿನ್ರಿ ಗೈಸ್. ಇಲ್ಲಿ 17 ಕಿಲ್ ಜೊತೆ ಬೂಯಾಗೈತಿ. ಸೊ ಸಿಗೋಣ ಮತ್ತೊಂದು ಚಿಂದಿ ವಿಡಿಯೋಗೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ತರದ ಚಲೋ ಕಾಂಟೆಂಟ್ಗೋಸ್ಕರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.